ಅಹಂಕಾರ ಪಟ್ಟು ಪಟ್ಟು ಇವತ್ತು ಯಾವ ರೀತಿ ಬಂದಿದ್ದಾರೆ ಅಂತಂದರೆ ಅವರು ದಿಕ್ಕು ದೇಶ ಎಲ್ಲ ಸಾಲ ಮಾಡ್ಕೊಂಡು ಇವತ್ತು ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇವತ್ತು ಹೇಳ್ಬೇಕಪ್ಪ ಅಂದ್ರೆ. ಆದ್ದರಿಂದ ಮನುಷ್ಯನಿಗೆ ಯಾವುದೇ ರೀತಿ ನಾವು ಬಡವರಿದ್ದೀವಿ, ನಾವು ಬಡವರಿದ್ದೀವಿ ಅಂತ ಅಂದುಕೊಳ್ಳಬೇಡಿ. ನೀವು ಹುಟ್ಟುವಾಗ ಏನು ಹೆಬ್ಬಟ್ಟು ಹುಟ್ಟಿರ್ತೀರ ನಾವು ಬಡವರು ಅಂತೇಳಿ. ಯಾಕೆ ಬಡವರು ಅಂತ ಹೇಳ್ಕೊಳ್ಳುವುದು ಯಾಕೆ? ಎಲ್ಲರೂ ಶ್ರೀಮಂತರೇ ನಾವು. ನೀವು ಏನಪ್ಪ ಅಂತಂತಂದರೆ ನೀವು ಬಡವರು ಬಡವರು ಅಂತ ಹೇಳ್ಕೊಂತ ನೀವು ಬಡವರು ಆಗಿಬಿಡ್ತೀರ. ನೀವು ನನ್ನ ಹತ್ರ ಸಾಲ, ನಾನು ಸಾಲ ಮಾಡೀನಿ ಸಾಲ ಮಾಡೀನಿ ಅಂತ ಹೇಳ್ಕೊಳ್ತಾ ನೀವು ಸಾಲ ಮಾಡ್ಕೊಂಬಿಟ್ಟಿದ್ದೀರಿ.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರು ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ರಾಯರ ಭಕ್ತಾದಿಗಳಿಗೆ ಎಲ್ಲ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿ ನಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಏನಪ್ಪ ಅಂತಂದರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು ಸದಾ ನೋಡ್ತಾ ಇರ್ತಾರೆ. ಈ ತಪ್ಪುಗಳನ್ನು ನಾವು ಖಂಡನೀಯವಾಗಿ ಖಂಡಿಸಿ ಇದನ್ನು ಮನ್ನಿಸಿ ಬಿಡಬೇಕು. ಈ ತಪ್ಪುಗಳನ್ನು ನಾವು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಮೊದಲನೆಯದೇನಪ್ಪ ಅಂದರೆ ಸುಳ್ಳು ಹೇಳುವುದು. ನಮ್ಮ ರಾಘವೇಂದ್ರ ಸ್ವಾಮಿಗಳು ಸತ್ಯ, ನಿಷ್ಠೆ, ಧರ್ಮದಿಂದ ಇದ್ದವರು. ಅವರು ಯಾವುದೇ ಕಾರಣಕ್ಕೂ ಸುಳ್ಳುಗಳನ್ನು ಹೇಳುವಿಲ್ಲ. ಆದ್ದರಿಂದ ನಮ್ಮ ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಸುಳ್ಳುಗಳು ಹೇಳುವುದನ್ನು ಕಡಿಮೆ ಮಾಡಿ. ಎರಡನೆಯದೇನಪ್ಪ ಅಂತಂತಂದರೆ ಅಧರ್ಮದ ಮಾರ್ಗದಲ್ಲಿ ನಡೆಯುವುದು ಅಂತಂತಂದರೆ ನಾವು ತಪ್ಪು ದಾರಿಯಲ್ಲಿ ನಡೆಯುವುದು ಮತ್ತು ಇನ್ನೊಬ್ಬರಿಗೆ ಮೋಸ ಮಾಡುವುದು, ಇನ್ನೊಬ್ಬರಿಗೆ ತಪ್ಪು ದಾರಿಯಲ್ಲಿ ಹೋಗುವಂತೆ ಹೇಳ್ಕೊಡೋದು, ಇದು ಕೂಡ ರಾಯರಿಗೆ ಇಷ್ಟವಾಗುತ್ತಿಲ್ಲ. ಇದನ್ನು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ರಾಯರ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಇನ್ನೂ ಒಂದು ಏನಪ್ಪ ಅಂತಂದರೆ ಕೆಟ್ಟ ಆಲೋಚನೆಗಳು. ಯಾವುದೇ ಕಾರಣಕ್ಕೂ ಕೆಟ್ಟ ಆಲೋಚನೆಗಳು ಮಾಡಲೇಬಾರದು. ಅಸೂಯೆ ಮತ್ತು ಇನ್ನೊಬ್ಬರ ಮೇಲೆ ದ್ವೇಷ ಯಾವುದೇ ಕಾರಣಕ್ಕೂ ಇಟ್ಟುಕೊಳ್ಳಲೇಬಾರದು. ಏನಪ್ಪ ಅಂತಂದರೆ ದ್ವೇಷ ಏನಪ್ಪ ಅಂದರೆ ದ್ವೇಷ ಎಷ್ಟು ವರ್ಷ ಅಂತ ಸಾಧಿಸ್ತಿರೋದು. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ದ್ವೇಷವನ್ನು ಮಾತ್ರ ಇಟ್ಟುಕೊಳ್ಳಬೇಡಿ. ಅದು ಮಾತ್ರ ಕೊರುತ್ತಾ ಕೊರುತ್ತಾ ಹೋಗಿ ಏನು ಬೇಕಾದರೂ ಮಾಡೋ ಲೆವೆಲ್ಗೆ ಹೋಗ್ಬಿಡುತ್ತೆ ದ್ವೇಷ ಮಾತ್ರ. ಅವರನ್ನು ನಮ್ಮ ಶತ್ರುಗಳನ್ನು ನಾವು ಒಂದು ಹೆಳ್ಳೆಟ್ ಹೊಡೆಯೋದು ದೊಡ್ಡದಲ್ಲ, ಅವರ ಮುಂದೆ ಎದ್ದು ನಿಂತು ನಾವು ಸಾಧನೆಯನ್ನು ಮಾಡ್ತಿಲ್ಲ, ಅದೇ ದೊಡ್ಡ ಒಂದು ಅವರಿಗೆ ಕೊಡುವಂಥ ರಿವೆಂಜ್ ಅದು. ನಾವು ಅವರಿಗೆ ಎರಡು ಏಟು ಹೊಡೆಯೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ದ್ವೇಷ ಮುಗಿಯೋದಿಲ್ಲ. ಅವರ ಮುಂದೆ ನಾವು ಯಾವ ರೀತಿ ಸಾಧನೆ ಮಾಡಿ ನಿಲ್ತೀವಲ್ಲ, ಅದೇ ಒಂದು ದೊಡ್ಡ ರಿವೆಂಜ್ ಅವರಿಗೆ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ದ್ವೇಷ ಮಾಡೋಕ್ಕೆ ಹೋಗಬಾರ್ದು. ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಅಂತ ಹೇಳ್ತಾ ನಾವು ಮೂವ್ ಆನ್ ಆಗಿಬಿಡಬೇಕು ಅಷ್ಟೇ ನಾವು. ಇನ್ನೂ ಒಂದು ಏನಪ್ಪ ಅಂತಂದರೆ ಅಹಂಕಾರ. ಇದು ನೋಡ್ರಿ, ಮನುಷ್ಯನಿಗೆ ಅಹಂಕಾರ ಬಂದಿದೆಯಪ್ಪ ಅಂತಂತಂದರೆ ಅವತ್ತಿನಿಂದ ಅವನಿಗೆ ಡೌನ್ ಸೈಡ್ ಶುರುವಾಗಿಬಿಡ್ತದೆ. ಯಾರೇ ಆಗಿರಲಿ, ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳೇ ಆಗಿರಲಿ, ಯಾರೇ ಆಗಿರಲಿ, ರಾಘವೇಂದ್ರ ಸ್ವಾಮಿಗಳ ಅಹಂಕಾರ ಬಂದತಪ್ಪ ಅಂದ್ರೆ ಅಂಥವರನ್ನು ಯಾವುದೇ ಕಾರಣಕ್ಕೂ ಕೈ ಹಿಡಿಯುವುದಿಲ್ಲ. ಇದೇನಪ್ಪ ಅಂತಂದರೆ ಒಂದು ಹೇಳ್ತೀನಿ ಕೇಳ್ರಿ, ಒಂದು ಕಥೆಯಲ್ಲಿ ನಿಜನೇ ನಾವು ನೋಡಿದ ರೀತಿ. ನಮ್ಮೂರಲ್ಲಿ ಒಬ್ಬರು ಇದ್ದರು, ಅಂಗಡಿ ವ್ಯಾಪಾರ ಮಾಡ್ತಿದ್ರು. ಅವರು ಕೂಡ ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳೇ, ತುಂಬಾ ದೊಡ್ಡ ಭಕ್ತರವರು, ದೊಡ್ಡ ಶ್ರೀಮಂತರಿದ್ದರು. ನಮ್ಮೂರಿಗೆ ದೊಡ್ಡ ಅಂಗಡಿ, ದೊಡ್ಡ ನಮ್ಮ ಇವಾಗ ಹೇಳ್ಬೇಕಂದ್ರೆ ನಮ್ಮೂರಿಗೆ ದೊಡ್ಡ ಶ್ರೀಮಂತರು ಆಗ್ತಿದ್ರು ಅವರು. ಅವ್ರು ಏನು ಮಾಡಿದ್ರೆ ಅಂದರೆ ಮನುಷ್ಯನಿಗೆ ತುಂಬಾ ಅಹಂಕಾರ ಅವರಿಗೆ.
ಅಹಂಕಾರ ಪಟ್ಟು ಪಟ್ಟು ಇವತ್ತು ಯಾವ ರೀತಿ ಬಂದಿದ್ದಾರೆ ಅಂತಂದರೆ ಅವರು ದಿಕ್ಕು ದೇಶ ಎಲ್ಲ ಸಾಲ ಮಾಡ್ಕೊಂಡು ಇವತ್ತು ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇವತ್ತು ಹೇಳ್ಬೇಕಪ್ಪ ಅಂದ್ರೆ. ಆದ್ದರಿಂದ ಮನುಷ್ಯನಿಗೆ ಯಾವುದೇ ರೀತಿ ಎಷ್ಟೇ ತೊಂದರೆ ತಾಪತ್ರಯಗಳು, ಎಷ್ಟೇ ಸಮಸ್ಯೆಗಳು ಬರಲಿ, ಸಾಲಗಳು ಎಲ್ಲರಿಗಿದ್ದಿದ್ದೇ. ಸಾಲಗಳು ಮನುಷ್ಯನಾದ ಮೇಲೆ ಸಾಲಗಳು ಇಲ್ಲದೇ ರೀತಿ ಯಾರು ಸಾಯುವ ಆಗಿಲ್ಲ. ಎಲ್ಲ ರೀತಿ ಮನುಷ್ಯರು ಸಾಲ ಮಾಡಿರ್ತಾರೆ. ಆದ್ದರಿಂದ ಸಾಲಗಳಿಗೆ ತೊಂದರೆ ತಾಪತ್ರಯಗಳು ಯಾವುದೇ ಕಾರಣಕ್ಕೂ ಭಯನೇ ಪಡಬೇಡಿ. ರಾಘವೇಂದ್ರ ಸ್ವಾಮಿಗಳು ಇದ್ದರೆ ನೀವು ಬಲವಾದ ನಂಬಿಕೆಯನ್ನು ಇಟ್ಟುಕೊಂಡು ಬಿಟ್ಟರೆ ಸಾಕು, ನೀವು ರಾಘವೇಂದ್ರ ಸ್ವಾಮಿಗಳು ನಿಮ್ಮನ್ನು ಕಾಪಾಡ್ತಾರೆ ಅಷ್ಟೇ. ನೀವು ನಿಮ್ಮ ಮನಸ್ಸಿನಲ್ಲಿ ನಿಷ್ಠೆ ಭಕ್ತಿಯಿಂದ ನೀವು ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸ್ತಾ ನಂಬಿಕೆಯಿಂದ ಇದ್ದರೆ ಸಾಕು, ನಿಮ್ಮ ರಾಘವೇಂದ್ರ ಸ್ವಾಮಿಗಳು ಎಲ್ಲ ಸಮಸ್ಯೆಗಳನ್ನು ಪುಡಿ ಪುಡಿ ಎಲ್ಲ ಮಾಡಿಕೊಂಡು ನಿಮ್ಮನ್ನು ಹೊರಗಡೆ ಕರ್ಕೊಂಡು ಬರ್ತಾರೆ. ಆದ್ದರಿಂದ ಮನುಷ್ಯನಿಗೆ ಅಹಂಕಾರ ಪಡಬೇಡಿ. ದುಡ್ಡು ಬಂದರೆ ಮನುಷ್ಯನಿಗೆ ಮೊದಲು ಏನಪ್ಪ ಅಂದರೆ ದುಡ್ಡು ಬಂದಾಗೆ ಮಾತ್ರ ಅಹಂಕಾರ ಪಡೋದು ಮನುಷ್ಯ. ಯಾವುದೇ ಕಾರಣಕ್ಕೂ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದ್ದರಿಂದ ಇದು ಅಹಂಕಾರ ಏಕೆ? ಯಾವುದೇ ಕಾರಣಕ್ಕೂ ಅಹಂಕಾರ ಮಾತ್ರ ಪಡೆಯಲೇಬಾರದು. ಕತ್ಲಾದ ಮೇಲೆ ಬೆಳಕು ಬಂದೇ ಬರುತ್ತೆ. ಯಾವುದೇ ರೀತಿ ಮನುಷ್ಯನು ಬಡತನದಿಂದ ಶ್ರೀಮಂತಿಕೆ ಏರ್ತಾನಲ್ಲ, ಆ ಮನುಷ್ಯನಿಗೆ ಯಾವುದೇ ರೀತಿ ಅಹಂಕಾರ ಬಂದಿರುವುದಿಲ್ಲ. ಶ್ರೀಮಂತಿಕೆಯಿಂದ ಕೆಳಗಡೆ ಬಿದ್ದು ಬಿಡ್ತಾನೆ ಆ ಮನುಷ್ಯನು. ಮತ್ತು ಅಹಂಕಾರ ಪಟ್ಟರೆ ಮಾತ್ರ ಶ್ರೀಮಂತಿಕೆಯಿಂದ ಕೆಳಗಡೆ ಬೀಳ್ತಾನೆ. ನಾವು ಎಷ್ಟೋ ಮಂದಿ ನೋಡ್ಬೇಕು, ಬಡತನದಿಂದ ಶ್ರೀಮಂತಿಕೆ ಇರ್ತಾರಲ್ಲ, ಅವ್ರು ಯಾವುದೇ ರೀತಿ ಅಹಂಕಾರವನ್ನು ಇರುವುದಿಲ್ಲ. ಶ್ರೀಮಂತಿಕೆಯಿಂದ ಕೆಳಗೆ ಬೀಳ್ತಾರೆ, ಅಲ್ಲಿ ಅಹಂಕಾರ ತುಂಬಾ ಇರುತ್ತೆ. ಆದ ಕಾರಣ ಕೆಳಗಡೆ ಬಿದ್ದಿರ್ತಾರೆ ಅವರು. ಅವ್ರನ್ನ ಯಾವುದೇ ರೀತಿ ರಾಯರು ಕೈ ಹಿಡುವುದಿಲ್ಲ. ರಾಯರಂತಲ್ಲ, ಯಾವುದೇ ದೇವರು ಕೂಡ ಕೈ ಹಿಡುವುದಿಲ್ಲ ಅಂತಾರೆ. ಇದರಿಂದ ಒಂದು ತಿಳ್ಕೊಳ್ಬೇಕು ನೀವು ಏನಪ್ಪ ಅಂತಂದರೆ, ನಾವು ಬಡವರಿದ್ದೀವಿ, ನಾವು ಬಡವರಿದ್ದೀವಿ ಅಂತ ಅಂದುಕೊಳ್ಳಬೇಡಿ. ನೀವು ಹುಟ್ಟುವಾಗ ಏನು ಹೆಬ್ಬಟ್ಟು ಹೊತ್ತಿ ಹುಟ್ಟಿರ್ತೀರ ನಾವು ಬಡವರು ಅಂತೇಳಿ. ಯಾಕೆ ಬಡವರು ಅಂತ ಹೇಳಿಕೊಳ್ಳುವುದು ಯಾಕೆ? ಎಲ್ಲರೂ ಶ್ರೀಮಂತರೇ ನಾವು. ನೀವು ಏನಪ್ಪ ಅಂತಂತಂದರೆ ನೀವು ಬಡವರು ಬಡವರು ಅಂತ ಹೇಳ್ಕೊಂತ ನೀವು ಬಡವರು ಆಗಿಬಿಡ್ತೀರ. ನೀವು ನನ್ನ ಹತ್ರ ಸಾಲ, ನಾನು ಸಾಲ ಮಾಡೀನಿ ಸಾಲ ಮಾಡೀನಿ ಅಂತ ಹೇಳ್ಕೊಳ್ತಾ ನೀವು ಸಾಲ ಮಾಡ್ಕೊಂಬಿಟ್ಟಿದ್ದೀರಿ. ಸಬ್ಕಾನ್ಷಿಯಸ್ ಮಾಡಿ ಏನಪ್ಪ ಅಂತಂದರೆ ಮೈಂಡು ನೀವು ಏನು ಯೋಚನೆ ಮಾಡ್ತೀರ ಅದನ್ನೇ ನಿಮ್ಮನ್ನು ದೂಕುತ್ತದೆ. ನೀವು ಯೋಚನೆ ಮಾಡೋದು ಭಾಳ ಕಟ್ಟುನಿಟ್ಟವಾಗಿ ನೀವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ನೀವು ಕತ್ತಲಾದ ಮೇಲೆ ಬೆಳಕು ಯಾವ ರೀತಿ ಬರುತ್ತೋ ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಕೂಡ ಒಂದಿನ ದುಡ್ಡು ಬರುತ್ತೆ, ಸಂಪತ್ತು ಬರುತ್ತೆ, ಎಲ್ಲ ಒಂದೇ ಬರುತ್ತೆ ರಾಯರ ಆಶೀರ್ವಾದದಿಂದ. ಆದ್ದರಿಂದ ನೀವು ಯಾವುದೇ ರೀತಿ ತಪ್ಪು ದಾರಿಯಲ್ಲಿ ನಡೆಯುವುದು, ಇನ್ನೊಬ್ಬರು ತಪ್ಪು ದಾರಿಯಲ್ಲಿ ನಡೆದಿದ್ದಾರೆ ಅಂತ ನಾವು ಕೂಡ ಅಡ್ಡ ದಾರಿಯಲ್ಲಿ ಹೋಗಿ ದುಡ್ಡು ಮಾಡ್ತೀನಿ ಅಂತಂತ ಹೋಗೋದು, ಅವರಿಗೆ ಅವರು ಕೂಡ ರಾಯರ ಭಕ್ತರಾದ್ರು ಕೂಡ ಅವರಿಗೆ ಕೂಡ ಯಾವುದೇ ರೀತಿ ರಾಯರ ಅನುಗ್ರಹ ಮಾಡುವುದೇ ಇಲ್ಲ. ತಪ್ಪು ದಾರಿಯಲ್ಲಿ ನಡೆದು ಹೋಗಿ ದುಡ್ಡು ಮಾಡು. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆಪ್ಪ ಅಂತಂದರೆ, ಈಗಿನ ಕಾಲದಲ್ಲಿ ನಾವು ನಿಷ್ಠೆಯಿಂದಿದ್ದರೆ ದುಡ್ಡು ಮಾಡೋದಕ್ಕೆ ಆಗೋದಿಲ್ಲ, ನಾವು ತಪ್ಪು ದಾರಿಯಲ್ಲಿ ಹಿಡಿದೇ ಹೋಗಿ ದುಡ್ಡು ಮಾಡ್ತೀವಿ ಅಂತೇಳಿ ಜಗ್ಗಿ ತುಂಬ ಜನ ಯೋಚನೆ ಮಾಡ್ತಾರೆ. ಯಾವುದೇ ನೀವು ದುಡ್ಡು ಮಾಡೋದು ಬಟ್ಟು ರಾಯರ ಅನುಗ್ರಹವು ಕೂಡ ಯಾವುದೇ ರೀತಿ ಆಗೋದಿಲ್ಲ ಅಂತವರಿಗೆ. ಯಾಕೆಂದರೆ ಬಡವರ ಮೇಲೆ ಶೋಷಣೆ ಮೇಲೆ ನೀವು ಕಲ್ಲನ್ನೆತ್ತಾಕಿ ದುಡ್ಡು ಮಾಡಿದರೆ ಯಾವುದೇ ರೀತಿ ಅನುಗ್ರಹವಾಗುತ್ತೆ ಹೇಳಿ? ಆದ್ದರಿಂದ ಯಾವುದೇ ರೀತಿ ಮನುಷ್ಯನು ನಿಮ್ಮ ದೇವರು ನಮಗೆ ಅಂತೇಳಿ ಒಂದು ಕೆಲಸವನ್ನು ಕೊಟ್ಟಾಗ ಆ ಕೆಲಸವನ್ನು ನಿಷ್ಠೆ ಭಕ್ತಿಯಿಂದ ಮಾಡಿಕೊಂಡು ಹೋದಾಗ ನಮ್ಮ ಒಂದಲ್ಲ ಒಂದು ದಿನ ನಾವು ದಡ ಸೇರೇ ಸೇರ್ತೀವಿ ಎಂಬಕ್ಕಂಥದ್ದು ನೀವು ಅರಿತುಕೊಳ್ಳಬೇಕು. ನಾವು ರಾಯರಿಗಿದ್ದಷ್ಟು ಬಡತನ ನಮಗೆ ಇದೆ ಇವತ್ತು. ರಾಯರಿಗೆ ಕಿತ್ತು ತಿನ್ನುವ ಬಡತನ ರಾಯರು. ಅಷ್ಟಕ್ಕಾದ್ರೆ ಅವರು ಯಾವತ್ತೂ ಕೂಡ ಕುಗ್ಗಲಿಲ್ಲ, ಹಿಗ್ಗಲಿಲ್ಲ. ಪ್ರತಿಯೊಂದು ಅವರು ಧರ್ಮ ಬಿಟ್ಕೊಡ್ಲಿಲ್ಲ. ಯಾವುದೇ ಯಾವುದೇ ರೀತಿ ಅಹಂಕಾರವನ್ನು ಪಡೆಯಲೇಬಾರದು. ಸಾಲಗಳು ಇದ್ದಾವೆ ಅಂತ ಚಿಂತೆ ಮಾಡುತ್ತಾ, ತೊಂದರೆ ತಾಪತ್ರಯಗಳು ಇದ್ದಾವೆ ಅಂತ ಚಿಂತೆ ಮಾಡುತ್ತಾ ಕೂರಲೇಬೇಡಿ. ಎಲ್ಲದಕ್ಕೂ ಪರಿಹಾರ ಇದೆ. ಆ ಪರಿಹಾರವನ್ನು ನೋಡಿಕೊಂಡು ನೀವು ಹುಡುಕಿಕೊಂಡು ಮುಂದೆ ಹೋಗಿ. ರಾಯರು ಬೆನ್ನಿಂದ ಯಾವಾಗಲೂ ಕೂಡ ಬೆನ್ನಿಂದ ಬೆಂಗಾವಲಾಗಿ ಇದ್ದೇ ಇರ್ತಾರೆ ಅಂತ ಹೇಳ್ತಾ ನಾನು ಇನ್ನೂ ಒಂದು ಏನಪ್ಪ ಅಂತಂತಂದರೆ, ದಾನ ಧರ್ಮ ನೀವು ನಿಮ್ಮ ಕೈಲಾದಷ್ಟು, ನೀವು ಎಷ್ಟು ನಿಮ್ಮ ಕೈಲಾದಷ್ಟು ದಾನ ಧರ್ಮ, ಅನ್ನದಾನ ಆಗಲಿ, ನಿಮ್ಮ ರಕ್ತದಾನ ಆಗಿರಲಿ, ಧನ ಸಹಾಯ ಆಗಲಿ, ಕೆಲವರು ನಿರ್ಗತಿಕರಿಗೆ, ಹೋಮ್ಲೆಸ್ ಪೀಪಲಿಗೆ, ಮುದುಕರಿಗೆ, ಅಜ್ಜ ಅಜ್ಜಿಯರಿಗೆ ನಿಮ್ಮ ಕೈಲಾದಷ್ಟು ಮಾಡಿ. ನೀವು ಭಿಕ್ಷೆ ಬೇಡ್ತಾ ಬಿಡ್ತಾರಲ್ಲಿ, ನೀವು ಅವ್ರನ್ನ ಬೈಯೋದನ್ನು ಬಿಟ್ಟು ಅವರಿಗೆ ನಿಮ್ಮ ಕೈಲಾದಷ್ಟು ಮಾಡಿ. ಅವರೇ ನಿಮಗೆ ಏನು ಕೇಳ್ತಾರ? ದಾನ ಧರ್ಮ ಮಾಡೋದು ಕೂಡ ರಾಯರಿಗೆ ಒಂದು ಸೇವೆ ಅಂತೇಳಿ ರೂಪಿಸಿಕೊಳ್ಳಿ. ದಾನ ಧರ್ಮ ಮಾಡೋದು ಕೂಡ ಒಂದು ರಾಯರಿಗೆ ಒಂದು ಸೇವೆ ಮಾಡಿದ ಹಾಗೆ ಅದು ದಾನ ಧರ್ಮ ಅಂತ ಹೇಳುತ್ತಾ ನಾನು ಇವತ್ತಿನ ನನ್ನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.